ನಮಸ್ಕಾರ, ಅಜ್ಜಿ ಕಿಚನ್ಗೆ ಸ್ವಾಗತ. ಇವತ್ತು ಬೆರಕೆ ಕಾಳು ಅಂದರೆ ಮಿಕ್ಸೆಡ್ ಕಾಳದ್ದು ಬಸ್ಸಾರು ಮಾಡ್ತಾಯಿದ್ದೀನಿ. ಹುರುಳಿಕಾಳು, ಕಡಲೆಕಾಳು, ಅವರೆಕಾಳು ಮತ್ತು ಅಲಸಂದೆ ಕಾಳು ಎಲ್ಲನೂ ಒಂದೊಂದು ಚಿಕ್ಕ ಚಿಕ್ಕ ಕಪ್ಪಲ್ಲಿ ತಗೊಂಡಿದ್ದೀನಿ. 4 ಕಾಳನ್ನು ಇವಾಗ ಹಾಕ್ತಾಯಿದ್ದೀನಿ ಬೇರೆ. ಬಸ್ಸಾರಿಗೆ ಬೇಕಾದಷ್ಟು ನೀರು. ಆಮೇಲೆ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ ಕಾಳು ಬೇಯೋದಕ್ಕೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇದೊಂದು 4 ವಿಸಿಲ್ ಬೇಯಿಸಬೇಕು. ಈ ಕಾಳನ್ನ ನಾನು ಬೆಳಗ್ಗೆ ನೆನೆಸಿದ್ದೆ. ಬೆಳಗ್ಗೆ ನೆನೆಸಿಟ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ಈ ಥರ ಒಲೆ ಮೇಲೆ ಸುಟ್ಕೊತಾ ಇದ್ದೀನಿ ಬಸ್ಸಾರಿಗೆ. ಒಂದೆರಡು ಮೆಣಸಿನ್ಕಾಯಿನ ಹಾಕ್ಕೊತೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತೀನಿ.
ಈಗ ರುಬ್ಬೋದಕ್ಕೆ ತೆಂಗಿನಕಾಯಿ ತುರಿ ಸ್ವಲ್ಪ, ಆಮೇಲೆ ಸುಟ್ಟಿರೋ ಬೆಳ್ಳುಳ್ಳಿ ಮತ್ತು ಸುಟ್ಟಿರೋ ಈರುಳ್ಳಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಆಮೇಲೆ ಹಸಿ ಈರುಳ್ಳಿ ಅರ್ಧ, ಹುಣಸೆಹಣ್ಣು ಒಂದು ನೆಲ್ಲಿಕಾಯಿ ಗಾತ್ರ, ಸಾಂಬಾರು ಪುಡಿ ಒಂದು 3 ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಯಿಸಿರೋ ಕಾಳು ಒಂದು ಸೌಟು, ಇದಿಷ್ಟು ಕೊತ್ತಂಬರಿ ಸ್ವಲ್ಪ ಒಂದಿಷ್ಟು ರುಬ್ಕೊಂಡ್ಬಿಡ್ತೀನಿ. ಇವಾಗ ಮಸಾಲೆ ಎಲ್ಲ ರುಬ್ಕೊಂಬಂದಿದ್ದೀನಿ ಬಸ್ಸಾರಿಗೆ. ಈಗ ಒಗ್ಗರಣೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದೇ ಥರ ಕಾಳಿಗೂ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಹಂಗೆ ಅರ್ಧ ಸ್ಪೂನು, ಇಂಗು ಸ್ವಲ್ಪ, ಕರಿಬೇವು ಸ್ವಲ್ಪ. ಈಗ ಮಸಾಲೆ, ರುಬ್ಬಿರೋ ಮಸಾಲೆ ಹಾಕ್ತೀನಿ. ಕಟ್ಟೆಲ್ಲ ಹಾಕಿದ್ದೀನಿ. ಇವಾಗ ಸ್ವಲ್ಪ ಗಟ್ಟಿ ಇದೆ, ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಕುದಿದ್ರೆ ಮತ್ತೆ ಗಟ್ಟಿ ಆಗುತ್ತೆ. ಕಾಳು ಹಾಕ್ತೀನಿ. ಈರುಳ್ಳಿ ಒಂದೆರಡು ದಪ್ಪದು, ಹಸಿಮೆಣಸಿನ್ಕಾಯಿ ಒಂದು ಏಳೆಂಟು, ಕರಿಬೇವು ಸೊಪ್ಪು, ಕಾಳು ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಒಂದು ಸ್ಪೂನಷ್ಟು. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದಕ್ಕೂ ಅಷ್ಟೇ, ಈರುಳ್ಳಿ ಬೇಯಷ್ಟು ಉಪ್ಪು ಕಾಳಿಗೆ ಹಾಕಿದ್ದೀನಿ. ಇವಾಗ ಕಾಳು ಹಾಕ್ತಾ ಇದ್ದೀನಿ.
ಅನ್ನ. ಆಗಿದೆ. ಇವಾಗ ಸ್ವಲ್ಪ ಕಾಯಿ ತುರಿ, ಹೀಗೆ. ಇದು ಎಲ್ಲ ಮಿಕ್ಸೆಡ್ ಕಾಳು ಬಸ್ಸಾರು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಳುಗಳು, ರಿಚ್ ಫುಡ್ ಫ್ರೂಟಿನ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮುಂಚೆ ಆದರೆ ಇವತ್ತು ನಾಳೆ ಮಾಡ್ತೀವಿ ಬಸ್ಸಾರು ಅಂದರೆ ಒಲೆಯಲ್ಲಿ ನಮ್ಮ ತಾಯಿ ಏನು ಮಾಡ್ತಾಯಿದ್ರು, ನಿನ್ನೆ ಮಧ್ಯಾಹ್ನನೇ ಬೇಯಿಸೋಕ್ಕಿಟ್ಬಿಡೋರು. ರಾತ್ರಿಗೆ ಸಪ್ಪೆಸರು ಅಂತ ಮಾಡೋರು, ಇದೇ ಕಟ್ಟಿ ತಗೊಂಡು. ಮತ್ತು ಮಾರನೇ ದಿನಕ್ಕೆ ಬಸ್ಸಾರು ಮಾಡೋರು. ತುಂಬ ಚೆನ್ನಾಗಿರೋದು. ಅವಾಗ ಒಳಕಲ್ಲಲ್ಲೆಲ್ಲ ರುಬ್ಬಿ ಮಾಡ್ತಾಯಿದ್ರ ತುಂಬ ಟೇಸ್ಟಾಗಿರೋದು. ಇವತ್ತು ನಾನು ಮಿಕ್ಸಿಯಲ್ಲಿ ರುಬ್ಬಿ ನಾನು ಮಾಡಿದ್ದೀನಿ. ಅವರಾದರೆ ಒಲೆಯಲ್ಲಿ ಮಾಡ್ತಾಯಿದ್ರು, ನಾನು ಗ್ಯಾಸ್ ಸ್ಟವಲ್ಲಿ ಮಾಡಿದ್ದೀನಿ. ಆದರೂ ನೋಡೋಣ ಟೇಸ್ಟ್ ಹೆಂಗೆ ಬಂದಿದೆ ಅಂತ. ಅವ್ರು ಮಾಡೋ ಮೆಥಡೇ ಮಾಡಿದ್ದೀನಿ. ಈರುಳ್ಳಿ ಸುಟ್ಕೊಂಡು ಬೆಳ್ಳುಳ್ಳಿ ಸುಟ್ಕೊಂಡು ಮಾಡಿದ್ದೀನಿ. ಸರಿಯಾಗಿದೆ ಬಸ್ಸಾರು ಪಲ್ಯ. ನೀವು ಈ ಥರ ಮಾಡ್ಕೊಂಡು ಮಾಡಿ ನೋಡಿರಿ, ಟೇಸ್ಟ್ ಯಾವ ಥರ ಬರುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ.